ಯಾವ ಮರವು ಚಿನ್ನಕ್ಕಿಂತ ಹೆಚ್ಚು ದುಬಾರಿಯಾಗಿದೆ? ಆಪ್ಷನ್ ಎ ಆಲದ ಮರ, ಆಪ್ಷನ್ ಬಿ ಗಂಧದ ಮರ, ಆಪ್ಷನ್ ಸಿ ಕೆಂಪು ಚಂದನ, ಆಪ್ಷನ್ ಡಿ ಹೊನ್ನೆ ಮರ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕೆಂಪು ಚಂದನ. ಪ್ರಪಂಚದಲ್ಲಿ ಅತಿ ಹೆಚ್ಚು ಮೀನು ಉತ್ಪಾದಿಸುವ ದೇಶ ಯಾವುದು? Option A Bharat, option B China, option C Japan, option D Russia.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಭಾರತ ದೇಶದಲ್ಲಿ ಅತಿ ದೊಡ್ಡ ಬಸ್ ಸ್ಟ್ಯಾಂಡ್ ಯಾವ ನಗರದಲ್ಲಿದೆ? Option A Banaras, option B Gorakhpur, option C New Delhi, option D Chennai.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚೆನ್ನೈ. ಭಾರತದಲ್ಲಿ ಅತಿ ದೊಡ್ಡ ಪೊಲೀಸ್ ಠಾಣೆ ಹೊಂದಿರುವ ರಾಜ್ಯ ಯಾವುದು? Option A Bihar, option B Karnataka, option C Tamil Nadu, option D Uttar Pradesh.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ತಮಿಳುನಾಡು. ಯಾವ ದೇಶದ ಜನರು ಹೆಚ್ಚಾಗಿ ಟೀ ಕುಡಿಯುತ್ತಾರೆ? Option A Bharat, option B Bhutan, option C China, option D America.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಯಾವ ದೇಶದಲ್ಲಿ ವರದಕ್ಷಿಣೆ ತೆಗೆದುಕೊಂಡರೆ ಮರಣದಂಡನೆ ವಿಧಿಸುತ್ತಾರೆ? Option A Sudan, option B America, option C Bharat, option D Italy.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಟಲಿ. ಯಾವ ಪ್ರಾಣಿಯ ಹಾಲನ್ನು ಸೇವಿಸಿದರೆ ಮತ್ತೇರುತ್ತದೆ? ಆಪ್ಷನ್ ಎ ಒಂಟೆ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಜಿಂಕೆ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಭಾರತದ ಮೊದಲ ಚಿನ್ನದ ಎಟಿಎಂ ಅನ್ನು ಎಲ್ಲಿ ಪ್ರಾರಂಭಿಸಲಾಯಿತು? Option A Hyderabad, option B Mumbai, option C Gujarat, option D Tamil Nadu.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹೈದರಾಬಾದ್.